ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಹಾಗೆ ನಾನಿವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ನ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಂ, <laughs> ಸೊ ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇಷ್ಟು ದಿನ ಒಂದು ವೀಕಿಂದ ನೀವು ನಮ್ಮನೆ ಹಬ್ಬದ ವಿಡಿಯೋ, ಹಾಂ, ಏನು? ಹೌದಾ, ಸರಿ. ಸೊ ನಮ್ಮನೆ ಮೊನ್ನೆ ಊರಲ್ಲಿ ಹಬ್ಬದ, ಅಮ್ಮ ಮನೆ ಹಬ್ಬದ ವಿಡಿಯೋ, ನಮ್ಮ ಮನೆ ಹಬ್ಬದ ವಿಡಿಯೋ, ಅದಾದ್ಮೇಲೆ ಆಯುಧ ಪೂಜೆ ವಿಡಿಯೋ, ವಿಜಯದಶಮಿ ದೇವಸ್ಥಾನಕ್ಕೆ ಹೋಗಿದ್ದೆ, ಎಲ್ಲ ವಿಡಿಯೋಸು ನೋಡಿರ್ತೀರ. ಇವತ್ತೊಂದು ಪೀಸ್ಫುಲ್ ಆಗಿ ಒಂದು ವ್ಲಾಗ್, ಏನು, ಪೀಸ್ಫುಲ್ ಆಗಿ ಇವತ್ತು ಬಂದು ಬೆಳಗ್ಗೆ, ಬಾ. ಇವತ್ತು ಪೀಸ್ಫುಲ್ ಆಗಿ ಬೆಳಗ್ಗೆನೆ ಒಂದು ವ್ಲಾಗ್. ಏನು? ಹಾಂ. ಹಾಂ, ಸರಿ, ಆಯಿತು. ಸೊ ಇವತ್ತು ಬೆಳಗಿನ ಒಂದು ಪೀಸ್ಫುಲ್ ಆಗಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ನ ಬನ್ನಿ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಹೇಗೋಗುತ್ತೆ ನೋಡೋಣ. ಖಂಡಿತ ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆ ಇವಾಗ ಬ್ರೇಕ್ಫಾಸ್ಟ್ಗೆ ಅಂತ ನಾನು ಮಶ್ರೂಮ್ ಪಲಾವ್ ಆರ್ ಬಿರಿಯಾನಿ ಏನಾದರೂ ಹೇಳ್ಬೋದು, ಸೊ ಅದನ್ನು ಮಾಡ್ತಾ ಇದ್ದೀನಿ. ಹಾಗೆ ರೆಸಿಪಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಬನ್ನಿ ನಮ್ಮ ಮನೆ ಕಿಚನ್ಗೆ ಹೋಗೋಣ ಎಲ್ಲರೂ. ಹಬ್ಬಕ್ಕೆ ಮಾಡೋಕ್ಕೆ ಅಂತ ಮಶ್ರೂಮ್ನ ತೊಗೊಬಂದಿದ್ದೆ, ಅವತ್ತು ಮಾಡಲಿಲ್ಲ, ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 2 ಪಾಕೆಟ್ ಇದೆ ಇದರಲ್ಲಿ ಮಶ್ರೂಮು. ಸೊ ಹಾಗೇನೆ ಇಲ್ಲಿ ಮಸಾಲ ರುಬ್ಬೋದಕ್ಕೆ ಅಂದ್ಬಿಟ್ಟು ಚಕ್ಕೆ, ಲವಂಗ, ಹಸಿರು ಮೆಣಸಿನ್ಕಾಯಿ, ಹಾಗೇನೆ ಬೆಳ್ಳುಳ್ಳಿ, ಶುಂಠಿ ಇಷ್ಟು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಆ್ಯಡ್ ಮಾಡ್ಕೊತೀನಿ. ಬನ್ನಿ ಇವಾಗ ನಾನು ಆನಿಯನ್ ರುಬ್ಬೋದಕ್ಕಲ್ಲ, ಅದು ಮಸಾಲೆ ಇದಕ್ಕೆ ಫ್ರೈ ಮಾಡ್ಕೊಳ್ಳೋದು ಫಸ್ಟು.
ಆನಿಯನ್ ಆನಿಯನ್.
ನಾನು ನಮ್ಮ ಮನೇಲಿ ಹೇಗೆ ಮಶ್ರೂಮ್ ಬಿರಿಯಾನಿ ಮಾಡ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ತುಂಬ ಟೇಸ್ಟ್ ಆಗುತ್ತೆ. ನಮ್ಮ ಮನೇಲಂತೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಎಕ್ಸ್ಪೆಷಲಿ ನನಗೆ ಜಾಸ್ತಿ ಇಷ್ಟ ಆಗುತ್ತೆ. ನಮ್ಮ ಕ್ಯೂಟಿಗೆ ಅದರಲ್ಲಿರೋ ಮಶ್ರೂಮ್ಗೆಲ್ಲ ಆರಿಸ್ಕೊಂಡು ತಿನ್ನೋದು ಇಷ್ಟ ಆಗುತ್ತೆ. ಹಾಂ,
ಹ್ಞೂ.
ಬಿರಿಯಾನಿಗೆಲ್ಲ ಸ್ವಲ್ಪ ಆಯಿಲ್ನ ಸ್ವಲ್ಪ ಜಾಸ್ತಿನೇ ಹಾಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ನಾನಲ್ಲಿ ಒಂದು 5-6 ಟೇಬಲ್ ಸ್ಪೂನ್ ಅಷ್ಟು ಆಯಿಲ್ ಹಾಕೊಂಡಿದ್ದೀನಿ. ಅದ್ರ ಜೊತೆಗೆ ಮಿಲ್ಕಿ ಮಿಸ್ಟ್ ಅವ್ರದ್ದು ಗೀಗೆ ಹಾಕ್ಕೊತಾ ಇದ್ದೀನಿ.
ಗೀ ಗೀ ಗೀ.
ಒಂದೆರಡು ಟೇಬಲ್ ಸ್ಪೂನ್ ಹಾಕ್ಕೊತೀನಿ. ನಾನು ಯಾವುದೇ ಪಲಾವ್ ಬಿರಿಯಾನಿ ಮಾಡಲಿ, ಸೊ ಗೀ ಯೂಸ್ ಮಾಡೇ ಮಾಡ್ತೀನಿ. ಚೆನ್ನಾಗಿರುತ್ತೆ, ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ ಅಂತ ಇದು ಮಾಡಿ. ಇಲ್ಲಿ ಹೋಲ್ ಸ್ಪೈಸಸ್ನ ಹಾಕ್ಕೊತಾ ಇದ್ದೀನಿ. ಚಕ್ಕೆ, ಲವಂಗ, ಹಾಗೇನೆ ಮರಾಠಿ ಮೊಗ್ಗು, ಅನಾನಸ್ ಹೂವು, ಪಲಾವ್ ಎಲೆ, ಸ್ವಲ್ಪ ಸೋಂಪು ಹಾಕೊಂಡಿದ್ದೀನಿ. ಅದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ, ಜಾಸ್ತಿ ಬೇಡ.
ಘೀ ಸ್ಮೆಲ್ ಎಷ್ಟು ಚೆನ್ನಾಗಿ ಬರ್ತೈತೆ.
ಆರಾಮ ಚೆನ್ನಾಗಿರುತ್ತೆ.
ಹಾಗೆ ನೀನು ಇದನ್ನು ಆನಿಯನ್ ಹಾಕಿ ಫ್ರೈ ಮಾಡಿದಾಗ ಸಖತ್ತಾಗಿ ಸ್ಮೆಲ್ ಬರುತ್ತೆ.
ಸೊ ಇವಾಗ ಒಂದು ದಪ್ಪ ಆನಿಯನ್ನ ಕಟ್ ಮಾಡಿ ಹಾಕೊಂಡಿದ್ದೀನಿ. ಚಿಕ್ಕದಾದ್ರೆ 2 ಹಾಕೋಬೋದು. ಸೊ ನಾನಿಲ್ಲಿ ಏನಪ್ಪ, ಸರಿ.
ಆನಿಯನ್ನ ಗೋಲ್ಡನ್ ಫ್ರೈ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನನ್ನ ಮಗ ಹೇಗೆ ಅಂದರೆ, ಏನಾದರೂ ವ್ಲಾಗ್ ಮಾಡಬೇಕಾದ್ರೆ, ಇಲ್ಲಾಂದರೆ ಏನಾದರೂ ವಿಡಿಯೋ ಮಾಡ್ಬೇಕಾದ್ರೆ, ಈ ಥರ ಏನಾದರೂ ಮಾಡ್ಬೇಕಾದ್ರೆ ಹೆವಿ ಡಿಸ್ಟರ್ಬೆನ್ಸ್ ಮಾಡೋದು. ಆಯಿತು, ಒಂದೇ ಸಾಕು. ಅಳ್ತಾ ಇದ್ದಾನೆ. ಒಂದೇ ಸಾಕು, ಒಂದೇ ಸಾಕು. ಆಫ್ ಮಾಡಿದೆ. ಆನಿಯನ್ ನೋಡ್ಬೋದು, ಇವಾಗ ಗೋಲ್ಡನ್ ಫ್ರೈ ಆಗಿದೆ. ಸೊ ಈ ಟೈಮಲ್ಲೇ ನಾನು ಮಶ್ರೂಮ್ನ ಹಾಕೊತಾ ಇದ್ದೀನಿ. ಮಶ್ರೂಮ್ನ ಹಾಕೊಂಡು ಆಯಿಲ್ ಜೊತೆನೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮಶ್ರೂಮಲ್ಲಿ ಅದು ಹಸಿ ಸ್ಮೆಲ್ ಎಲ್ಲ ಹೋಗಿ ನೀರು ಬಿಟ್ಕೊಳ್ಳುತ್ತೆ. ಆ ನೀರು ಬಿಟ್ಕೊಂಡು ಡ್ರೈ ಆಗೋ ತನಕ ಫ್ರೈ ಮಾಡೋಣ. ಏನಪ್ಪ?
ಅಕ್ಕ ಬರ್ತಾ ಇಲ್ಲ.
ಕಳಿಸ್ತೀವಿ. ಅಕ್ಕ ವಿಡಿಯೋ ಮಾಡ್ಕೊಡ್ಬೇಕಿರಪ್ಪ. ಅವನಿಗೆ ಅಕ್ಕ ಬೇಕಂತೆ. ಸೊ ಕ್ಯೂಟಿನ ವಿಡಿಯೋ ಮಾಡ್ಕೊಡ್ತಾ ಇದ್ದಾರೆ ಕ್ಯೂಟಿನ ಇವತ್ತು ನನಗೆ. ಬೆಳಗ್ಗೆನೆ ಹೋಗಿ ವಾಕಿಂಗ್ ಎಲ್ಲ ಮುಗಿಸ್ಕೊ ಬಂದೆ ಇವತ್ತು. ಸೊ ನೆನ್ನೆ ಹೋಗಿರ್ಲಿಲ್ಲ, ಆಮೇಲೆ ಹಬ್ಬದ ದಿನ ಹೋಗಿರ್ಲಿಲ್ಲ. ಕಂಟಿನ್ಯೂಸ್ ಆಗಿ ಹೋಗ್ತಾ ಇದ್ದೆ. 2 ದಿನ ಕೆಲಸ ಜಾಸ್ತಿ ಆಗಿದ್ದಕ್ಕೆ ಬ್ಯಾಕ್ ಪೇನ್ ಎಲ್ಲ ಜಾಸ್ತಿ ಇತ್ತು. ಹಾಗಾಗಿ ವಾಕಿಂಗ್ ಏನು ಹೋಗಿರ್ಲಿಲ್ಲ. ಇವತ್ತು ಬೆಳಗ್ಗೆನೆ ಹೋಗಿ ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಬಂದೆ. ಸೊ ಇದು ನೀಟಾಗಿ ಫ್ರೈ ಆಗೋ ಅಷ್ಟರಲ್ಲಿ ಇಲ್ಲಿ ನಾನು ಮಸಾಲಾನ ರುಬ್ಕೊತೀನಿ. ಮಸಾಲ ರುಬ್ಕೊಳ್ಳೋದಕ್ಕೆ ಅವಾಗಲೇ ತೋರಿಸಿದ್ನಲ್ಲ, ಹಸಿರು ಮೆಣಸಿನ್ಕಾಯಿ ಹಾಕೊತಾ ಇದ್ದೀನಿ. ಸ್ವಲ್ಪ ಇದೊಂದು ಸ್ವಲ್ಪ ಖಾರ ಕಮ್ಮಿ ಇರುತ್ತೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕೊಂಡಿದ್ದೀನಿ. ಇನ್ನು ಮಾಮೂಲಿ ಶುಂಠಿ ಬೆಳ್ಳುಳ್ಳಿ, ಶುಂಠಿ ಸ್ವಲ್ಪ ಕಮ್ಮಿ, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಹಾಗೇನೆ ಚಕ್ಕೆ ಲವಂಗನೂ ಕೂಡ ನಾನು ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಜಸ್ಟ್ ಒಂದೊಂದು ಪೀಸ್ ಅಷ್ಟೇನೆ.
ಅಮ್ಮ, ಅಕ್ಕ ಬರಕ್ಕೆ ಅಷ್ಟೇ ವಿಡಿಯೋ.
ಆಮೇಲೆ ಕೊತ್ತಂಬರಿ ಸೊಪ್ಪು. ಇಷ್ಟನ್ನ ಮಸಾಲ ರುಬ್ಕೊಳ್ಳೋಣ. ಮಶ್ರೂಮ್ದು ಹಸಿ ಸ್ಮೆಲ್ ಎಲ್ಲ ಹೋಗಿದೆ. ಸೊ ಮಶ್ರೂಮ್ದು ನೀರೆಲ್ಲ ಬಿಟ್ಕೊಂಡು ಅದೆಲ್ಲ ಡ್ರೈ ಆಗಿದೆ. ಇವಾಗ ರುಬ್ಬಿರೋ ಅಂತ ಮಸಾಲಾನ ಹಾಕೊಳ್ಳೋಣ. ಮಸಾಲಾನ ತುಂಬ ನುಣ್ಣಗೆ ಪೇಸ್ಟ್ ಮಾಡ್ಕೋಬಾರ್ದು, ಸ್ವಲ್ಪ ತರಿ ತರಿಯಾಗಿದ್ರೇ ಪರವಾಗಿಲ್ಲ. ಸೊ ಮಶ್ರೂಮ್ ಜೊತೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇವತ್ತು ನನ್ನ ಮಗನಿಗೆ ಅದೇನು ಜಾಸ್ತಿ ಆಗಿದೆಯೋ ಗೊತ್ತಿಲ್ಲ, ತುಂಬ ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ. ಸೊ ಇದು ಸ್ವಲ್ಪ ಹಸಿ ವಾಸನೆ ಅಂತ ಹೋಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ಒಂಚೂರು ನೀರು ಮಿಕ್ಸ್ ಮಾಡಿ ಹಾಕೊತೀನಿ. ಇದೆಲ್ಲ ನೀಟಾಗಿ ಫ್ರೈ ಆಗಲಿ. ಸೊ ನಾನೊಂದು ಕಾಯಿ ಹಾಲನ್ನ ರೆಡಿ ಮಾಡ್ಕೊತೀನಿ, ಕೋಕೋನಟ್ ಮಿಲ್ಕು. ಏನಕ್ಕೆ ಅಂದರೆ ನೆನ್ನೆ ದೇವಸ್ಥಾನಕ್ಕೆಲ್ಲ ಹೋಗಿದ್ನಲ್ವ, ತೆಂಗಿನಕಾಯಿ ಎಲ್ಲ ಜಾಸ್ತಿ ಇದೆ ಮನೆಯಲ್ಲಿ, ಹಾಗಾಗಿ ಇದಕ್ಕೆ ಹಾಕೋಣ ಅನ್ಕೊಂತ ಜಸ್ಟ್ ಕಾಯಿ ಹಾಲನ್ನ ತೊಗೊಳ್ಳೋಣ ಅಂದ್ಬಿಟ್ಟು ಅರ್ಧ ಹೋಳು ತೆಂಗಿನಕಾಯಿನ ಯೂಸ್ ಮಾಡ್ತಾ ಇದ್ದೀನಿ. ಹಬ್ಬದ್ದು ದೇವಸ್ಥಾನಕ್ಕೆ ಹೋಗಿದ್ದು ಎಲ್ಲ ಕಾಯಿಗಳು ಒಂದಷ್ಟು ಇದೆ. ಸೊ ಹಾಗಾಗಿ ಯೂಸ್ ಮಾಡೋಣ ಅಂತ. ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ರಿಚ್ ಆಗಿ ಬರುತ್ತೆ ಟೇಸ್ಟು.
ಸೊ ಇಲ್ಲಿ ತೆಂಗಿನಕಾಯಿ ಹಾಲು ಕೂಡ ರೆಡಿ ಮಾಡಿಕೊಂಡೆ. ಇದೇನಿರುತ್ತೆ, ಇದನ್ನು ನಾವು ಡ್ರೈ ಜಾಮೂನ್ ಅದಕ್ಕೆ ಏನಾದರೂ ಮಾಡ್ತೀವಲ್ಲ, ಆ ಥರ ಸ್ವೀಟ್ಗಳಿಗೂ ಕೂಡ ಯೂಸ್ ಮಾಡ್ಕೊಬೋದು. ಸೊ ಒಣಗಿಸಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ನಮ್ಮ ಅಂಗಡಿಯಲ್ಲಿ ಏನು ಡೆಸಿಕೇಟೆಡ್ ಕೊಕೊನಟ್ ಪೌಡ್ರ್ ಬರುತ್ತೆ, ಆದರೆ ಇದು ಸಿಪ್ಪೆಯನ್ನು ತೆಗೆದಿರ್ತಾರೆ, ಇಲ್ಲಿ ಸಿಪ್ಪೆನೂ ಸೇರಿಸಿರ್ತೀವಿ ಅಷ್ಟೇ. ರೆಸಿಪಿಗಳಿಗೆ ಯೂಸ್ ಮಾಡ್ಕೋಬೋದು, ಬೇರೆ ರೆಸಿಪಿಗೆ. ಇಲ್ಲಿ ನಾನು ಒಂದೆರಡು ಲೋಟದಷ್ಟು ಕಾಯಿ ಹಾಲನ್ನ ತೊಗೊಂಡಿದ್ದೀನಿ. ಇಲ್ಲಿ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ 1 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್ ಹಾಕ್ತಾಯಿದ್ದೀನಿ. ಅಂದರೆ 1 ಟೇಬಲ್ ಸ್ಪೂನ್ಗಿಂತ ಸ್ವಲ್ಪ ಕಮ್ಮಿನೇ ಹಾಕ್ತಾಯಿದ್ದೀನಿ. ಅದು ಕೂಡ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ಸೊ ನೋಡ್ತಾ ಇರ್ಬೋದು, ನಾನು ನೀರು ಕೂಡ ಹಾಕಿದ್ದೆ. ಸೊ ಎಲ್ಲ ನೀಟಾಗಿ ಮಸಾಲೆ ಎಲ್ಲ ಡ್ರೈ ಆಗಿದೆ. ನೀವು ಬೇಕಾದರೆ ಟೊಮೊಟೊ ಕೂಡ ಪೇಸ್ಟ್ ಮಾಡಿ ಈ ಟೈಮಲ್ಲಿ ಹಾಕೋಬೋದು. ನಾನು ಟೊಮೊಟೊನ ಯೂಸ್ ಮಾಡ್ತಾ ಇಲ್ಲ, ನೀವು ಬೇಕಂದರೆ ಹಾಕೋಬೋದು, ಇನ್ನೂ ಎಕ್ಸ್ಟ್ರಾ ಹುಳಿ ಹುಳಿ ಫ್ರೇಗ್ರೆನ್ಸ್ ಬೇಕಂದರೆ. ಸೊ ಇದೆಲ್ಲ ನೀಟಾಗಿ ಫ್ರೈ ಆಗಿದೆ. ಇವಾಗ ನೋಡ್ತಾ ಇರ್ಬೋದು, ಚೆನ್ನಾಗಿ ಫ್ರೈ ಆಗಿದೆ. ಸೊ ಇವಾಗ ನಾನಿಲ್ಲಿ ಅಕ್ಕಿನ ಹಾಕೊತಾ ಇದ್ದೀನಿ. ನಾನಿಲ್ಲಿ ಒಂದು 4 ಲೋಟ ಅಕ್ಕಿನ ತೊಳೆದು ಹಾಕಿದ್ದೀನಿ. ಸೊ ಈ ಅಕ್ಕಿನೂ ಕೂಡ ಈ ಮಸಾಲ ಜೊತೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ಆಲ್ರೆಡಿ ನಾನು ಫಸ್ಟು ಕಾಯಿ ಹಾಲನ್ನ ಅಳತೆ ಮಾಡ್ಕೊತೀನಿ. ನಾನು ಈ ಕಪ್ಪಲ್ಲೇ 4 ಕಪ್ಪು ಅಕ್ಕಿ ಹಾಕಿರೋದು. ಸೊ ಎಷ್ಟು ಕಪ್ ಕಾಯಿ ಹಾಲಿದೆ ನೋಡೋಣ. ಒಂದು, ಎರಡು,
3.5.
ಆಲ್ಮೋಸ್ಟು 3.5 ಕಪ್ಪಷ್ಟು ಕಾಯಿ ಹಾಲಿದೆ. ಇನ್ನು ಮಿಕ್ಕಿದ್ದು ವಾಟರ್ ಹಾಕೊಂತೀನಿ. ಇನ್ನು ಒಂದು 3 ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ. ಸೊ ಎಲ್ಲ ಸೇರಿಸಿ 7 ಕಪ್ಪಷ್ಟು ಆಗುತ್ತೆ. ನಾನು ಎಂಟಲ್ಲ ಸಾರಿ 4 ಲೋಟ ಎಲ್ಲ ನೀರು ಹಾಕಿರೋದು. ಸೊ 7 ಕಪ್ ನೀರು ಸಾಕಾಗುತ್ತೆ. ಏನಕ್ಕೆ ಅಂದರೆ ಇದು ಸ್ವಲ್ಪ ಊರಾಕಿ ಬೇಗ ಬೆಂದ್ಬಿಡುತ್ತೆ, ಹಾಗಾಗಿ ಜಾಸ್ತಿ ನೀರು ಹಾಕಲ್ಲ. ಜಾಸ್ತಿ ನೀರು ಹಾಕಿದ್ರೆ ಆಮೇಲೆ ಇದು ಮುದ್ದೆ ಮುದ್ದೆ ಆಗುತ್ತೆ. ಅದಕ್ಕೆ ಸ್ವಲ್ಪನೇ ಒಂದು ಲೋಟ ಕಮ್ಮಿ ನೀರು ಹಾಕ್ತೀನಿ ನಾನು ಅದಕ್ಕೆ.
ಮುದ್ದೆ ಮುದ್ದೆ ಎಲ್ಲ ಕ್ರೀಮ್ ಆಗುತ್ತೆ.
ಸೊ ಹಾಗಾಗಿ ಒಂದು ಲೋಟ ನೀರನ್ನ ಕಮ್ಮಿ ಯೂಸ್ ಮಾಡ್ತೀನಿ. ಸೊ ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಇವಾಗಲೇ ಹಾಕೊತಾ ಇದ್ದೀನಿ. ನಾವು ಕಾಯಿ ಹಾಲು ಹಾಕಿದ್ರಿಂದ ಏನಾಗುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನಾನಿವಾಗ ಇಲ್ಲೇ ಸ್ವಲ್ಪ ಇದನ್ನು ಅರ್ಧ ಬಾಯ್ಲ್ ಆಗೋ ತನಕನೂ ಇದೇ ಥರ ಬೇಯಿಸ್ಕೊತೀನಿ. ಆಮೇಲೆ ವಿಸಿಲ್ ಹಾಕ್ತೀನಿ, ಏಕೆಂದರೆ ಇವತ್ತು ನನ್ನ ಹತ್ರ ಟೈಮ್ ಇದೆ. ಸೊ ಹಾಗಾಗಿ ವಿಸಿಲ್ ಹಾಕಿ ಏನು ಕೂಗಿಸ್ಕೊಳ್ಳೋದಕ್ಕೆ ಹೋಗಲ್ಲ. ಸೊ ಅರ್ಧ ಬರ್ಧ ಬೇಯಿಸ್ಬಿಟ್ಟು ಆಮೇಲೆ ಮುಚ್ಚಳ ಮುಚ್ಚಿಬಿಟ್ಟು ಸಿಮ್ಮಲ್ಲಿ ಒಂದು 10-15 ನಿಮಿಷ ಇಟ್ಟರೆ ಪಲಾವ್ ಸೂಪರಾಗಿ ರೆಡಿ ಆಗುತ್ತೆ. ಸೊ ಇವಾಗ ನೋಡ್ತಾ ಇರ್ಬೋದು, ಅರ್ಧ ಕುಕ್ ಆಗಿದೆ ಇವಾಗ. ಸೊ ಈ ಟೈಮಲ್ಲೇ ಮೇಲೆ ಸ್ವಲ್ಪ ಕೊತ್ತಂಬರಿ ಉದುರಿಸ್ಕೊಂಡು ಸೊ ಲಿಡ್ ಕ್ಲೋಸ್ ಮಾಡಿಬಿಡೋಣ. ಅಂದರೆ ಒಂದು 15 ಮಿನಿಟ್ಸ್ ವಿಸಿಲ್ ಹಾಕ್ಬಿಟ್ಟು 15 ಮಿನಿಟ್ಸ್ ಅಥವಾ 10 ಮಿನಿಟ್ಸಲ್ಲಿ ಆಫ್ ಮಾಡಿಕೊಂಡ್ರೆ ಸಾಕು. ಕೊತ್ತಂಬರಿ ಸ್ವಲ್ಪ ನಾನು ಜಾಸ್ತಿ ಹಾಕ್ಕೊತೀನಿ. ಸೊ ಇದೇನು ಮಿಕ್ಸ್ ಮಾಡೋಕ್ಕೋಗಲ್ಲ, ಹಿಂಗೇನೆ ಕ್ಲೋಸ್ ಮಾಡ್ಕೊತೀನಿ. ಸಿಮ್ಮಲ್ಲಿ ಇಟ್ಟಿದ್ದೀನಿ ನಾನು. ಸೊ 15 ಮಿನಿಟ್ಸ್ ಆದಮೇಲೆ ಹೇಗಾಗಿದೆ ಅಂತ ತೋರಿಸ್ತೀನಿ. ಸೊ ಕುಕ್ಕರ್ ಓಪನ್ ಮಾಡಿದ ತಕ್ಷಣ ಫುಲ್ ಘಮ ಘಮ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಇದು 10 ನಿಮಿಷ ಬಿಟ್ಟಿದೆ. 10 ನಿಮಿಷ ಆದಮೇಲೆ ಎಷ್ಟು ಚೆನ್ನಾಗಿ ಬಾಯಲ್ಲಿ ಪಕ್ಕಕ್ಕೆ ಎಷ್ಟು ಹುಡಿ ಹುಡಿಯಾಗಿ ಬರುತ್ತೆ ನೋಡಿ pulao,
ವಾ, mushroom
Mushroom pulao or mushroom biryani. ಆಹಾ, ಘಮ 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 ಅನ್ನೋದಕ್ಕೆ ಹೊಟ್ಟೆ ಹಸಿವು ಜಾಸ್ತಿ ಆಗ್ತಾ ಇದೆ. ಬನ್ನಿ ಅನಿಗೆ ಹಾಕೊಟ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಕೇಳೋಣ. ಹಾಗೆ ಅದ್ರ ಜೊತೆಗೆ ಕ್ಯೂಟಿ ಮೊಸರು ಬಜ್ಜಿ ರೆಡಿ ಮಾಡಿದ್ದಾಳೆ. ನಾನು ಪಲಾವ್ ರೆಡಿ ಮಾಡೋ ಅಷ್ಟೊತ್ತಿಗೆ ಕ್ಯೂಟಿ ಮೊಸರು ಬಜ್ಜಿ ರೆಡಿ ಮಾಡಿದರು. ಇದು ಯಾವ ಬಿರಿಯಾನಿಗೂ ಕಮ್ಮಿ ಇರಲ್ಲ ಇದ್ರ ಟೇಸ್ಟು, ಅಷ್ಟು ಟೇಸ್ಟಿ ಆಗಿರುತ್ತೆ.
same chicken biryani.
Chicken biryani ಏನು ಸ್ಮೆಲ್ ಇರುತ್ತೋ ಸೇಮ್ ಅದೇ ಥರ ಇರುತ್ತೆ.
ನೀನು ಏನೇನು ಮಸಾಲ ಹಾಕಿದೆ ಅವೆಲ್ಲ ಚಿಕನ್ ಮಸಾಲಾನೇ.
ಸೇಮ್ ಅದಕ್ಕೂ ಅದೇ ಹಾಕೋದು. ಸೊ ನಮ್ಮನೆ ಮಶ್ರೂಮ್ ಬಿರಿಯಾನಿ ಯಾರು ಮಶ್ರೂಮ್ ಪಲಾವ್ ಅಂತ ಕೂಡ ಹೇಳ್ಬೋದು, ರೆಡಿಯಾಗಿದೆ. ಅನಿಗೆ ಕೊಟ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಕೇಳೋಣ. ಹೇಗಿದೆ ನೋಡಿ, ತಿಂದೇ ಇಲ್ಲ ಸೂಪರ್ ಅಂತ ಹೇಳ್ತಾ ಇದ್ದಾರೆ.
ಸೂಪರ್
ಹೆಂಗೆ ಬಸ್ ಹೇಳೋದು?
ಫೇಕ್ ಫೇಕ್ ರಿವ್ಯೂ ಕೊಡ್ತಾ ಇದ್ದಾರೆ.
ಪಪ್ಪ.
ಸೂಪರ್ ಆಗಿದೆ,
ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಆಗಿದೆಯಾ, ಸೇಮ್ ಇದೆಯಾ?
ಡಿಫ್ರೆಂಟ್ ಆಗಿದೆ.
ಸೂಪರ್ ಆಗೈತೆ, ಸೂಪರ್ ಆಗೈತೆ,
ಏನಕ್ಕೆ ಕೇಳು?
ಕೋಕೋನಟ್ ಮಿಲ್ಕ್ ಹಾಕೈತೆ.
ಸೂಪರ್ ಆಗೈತೆ, ಸೂಪರ್ ಆಗೈತೆ,
ಓಕೆನಾ? ಸೊ ಕೋಕೋನಟ್ ಮಿಲ್ಕ್ ಹಾಕಿರೋದಕ್ಕೆ ಟೇಸ್ಟ್ ಕೂಡ ಸಖತ್ತಾಗಿ ಬಂದಿದೆ, ಸೂಪರ್ ಆಗಿದೆ.
ಸೂಪರ್ ಆಗೈತೆ,
ನೀವು ಕೂಡ ಒಂದಿನ ಮನೇಲಿ ಮಾಡ್ಕೊಳ್ಳಿ, ತಿನ್ನಿ, ಸೂಪರ್ ಆಗಿರುತ್ತೆ.
ಸೂಪರ್ ಆಗೈತೆ, ಸೂಪರ್ ಆಗೈತೆ, ಸೂಪರ್ ಆಗೈತೆ,
ಹೆಂಗೈತೆ
ಸೂಪರ್ ಆಗೈತೆ,
ಬೇಕು ಅಂತ.
ತೋರ್ಸು ಸೂಪರಾಗಿ.
Super.
Hi guys, welcome back. So ಬೆಳಗ್ಗೆಯಿಂದ ವ್ಲಾಗ್ ಮಾಡೋಣ ಅಂತ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಸೊ ವ್ಲಾಗ್ ಮಾಡಿ ಚೆನ್ನಾಗಿ ಹೊಟ್ಟೆ ತುಂಬ ಮಶ್ರೂಮ್ ಬಿರಿಯಾನಿನ ತಿಂದ್ಬಿಟ್ಟು ಹಾಗೆ ಒಂದು ವೀಡಿಯೋ ಎಡಿಟ್ ಮಾಡೋದಿತ್ತು. ವೀಡಿಯೋ ಎಡಿಟ್ ಮಾಡಿಕೊಂಡು ಮಲ್ಕೊಂಡೇ ಬಿಟ್ಟಿದ್ದೀನಿ. ಫುಲ್ಲು ಚೆನ್ನಾಗಿ ನಿದ್ದೆ ಬಂದ್ಬಿಟ್ಟಿದೆ. ಸೊ ಅನಿ ಬಂದುಬಿಟ್ಟು ಸೈಟ್ ಹತ್ರ ಹೋದರು. ಇವತ್ತು ಪ್ಲಂಬಿಂಗ್ ಕೆಲಸ ಎಲ್ಲ ಸೈಟ್ ಹತ್ರ ನಡೀತಾ ಇದೆ, ಹಾಗಾಗಿ ಅವ್ರು ಅಲ್ಲಿಗೆ ಹೋದರು. ನಾನೇನು ಮಾಡಿದ್ದೀನಿ, ಸರಿ ಅಂದ್ಬಿಟ್ಟು ನಾನು ಬರಲ್ಲ ಇವತ್ತು ಟಯರ್ಡ್ ಆಗ್ತಾಯಿದೆ, ವಿಡಿಯೋ ಎಲ್ಲ ಎಡಿಟಿಂಗ್ ಇದೆ ಅಂದ್ಬಿಟ್ಟು ನಾನು ಇಲ್ಲೇ ಉಳ್ಕೊಂಡೆ. ಯಾಕೆಂದರೆ ನಂದು ಸ್ಪೇಸ್ ಮೊಬೈಲಲ್ಲಿ ಕಮ್ಮಿ ಇದೆ. ಸೊ ನಾಳೆ ನಾವು ಹೊರಗಡೆ ಹೋಗ್ತಾ ಇದ್ವಿ, ಎಲ್ಲಿ ಏನು ಅಂತ ನಾಳೆ ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಸೊ ಹಾಗಾಗಿ ಇರೋ ವೀಡಿಯೋಸ್ ಎಲ್ಲ ಮೂವ್ ಮಾಡಿಬಿಡ್ಬೇಕು. ಹಾಗೆ ಎಲ್ಲ ವೀಡಿಯೋಸು ಎಡಿಟ್ ಮಾಡಿಬಿಟ್ಟು ಪ್ರೈವೇಟಲ್ಲಿ ಹಾಕಿದ್ದೆ. ಸೊ ಆಮೇಲೆ ಅಪ್ಲೋಡ್ ಮಾಡ್ಕೋಬೋದು ಅಂದ್ಬಿಟ್ಟು ಎಡಿಟ್ ಮಾಡ್ತಾಯಿದ್ದೆ. ಮಾಡಿಕೊಂಡು ಒಂದು ವಿಡಿಯೋ ಎಡಿಟ್ ಮಾಡಿದೆ, ಇನ್ನೊಂದು ವಿಡಿಯೋ ಎಡಿಟ್ ಮಾಡೋದಕ್ಕೆ ಅಂತ ಹಾಕಿದೆ. ಎಡಿಟ್ ಮಾಡ್ತಾಯಿದ್ದೀನಿ, ಇದು ಯಾವಾಗ ನಿದ್ದೆ ಬಂತು ಅಂತಲೇ ಗೊತ್ತಿಲ್ಲ. ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟಿದ್ದೀನಿ. ಕಣ್ಣೆಲ್ಲ ನೋಡಿ ಹೆಂಗೆ ಊದ್ಕೊಂಡ್ಬಿಟ್ಟಿದೆ, ಕೆನ್ನೆಗಳೆಲ್ಲ ಫುಲ್ಲು ಉಮ್ಮಾಗ್ಬಿಟ್ಟಿದೆ. ಸೊ ನಾನು ನಿದ್ದೆ ಮಾಡಿ ಎದ್ಬಿಟ್ರೆ ಮುಖ ಬಂದ್ಬಿಟ್ಟು ಉಮ್ಮ ಅಂತ ಊದ್ಕೊಂಡ್ಬಿಟ್ಟಿರುತ್ತೆ. ಈಗ ಅದೇ ಥರ ಆಗಿದೆ. ಸೊ ಹಾಗೆ ಇವತ್ತು ಸ್ವಲ್ಪ ಸ್ಕಿನ್ ಕೇರ್ ಎಲ್ಲ ಮಾಡ್ಕೋಬೇಕು. ನಾಳೆ ಹೊರಗಡೆ ಹೋಗ್ತಾ ಇದೀವಲ್ಲ, ಹಾಗಾಗಿ ನನ್ನ ಸ್ಕಿನ್ನು ಕೂಡ ಸ್ವಲ್ಪ ಡಲ್ ಆಗಿದೆ. ಹಾಗೆ ಹೇರ್ ಪ್ಯಾಕ್ ಎಲ್ಲ ಹಾಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ನೈಟೇ ನೆನೆಸಿಟ್ಟಿದ್ದೀನಿ. ಅದು ಕೂಡ ಹೇರ್ ಪ್ಯಾಕ್ ಹಾಕೊಳ್ಳೋಣ ಅಂದ್ಕೊಂಡು ಇವತ್ತೆಲ್ಲ ಉಲ್ಟಾ ಪಲ್ಟಾ ಆಗೋಗ್ಬಿಡ್ತು ಎಲ್ಲ ಕೆಲಸನೂ. ನಾನು ಅಂದ್ಕೊಂಡಿದ್ದ ಥರನೇ ಬೆಳಗ್ಗೆನೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಇವತ್ತು ಇಷ್ಟಿಷ್ಟು ಕೆಲಸ ಮುಗಿಸ್ಕೊಬೇಕು, ಸ್ಕಿನ್ ಕೇರ್ ಎಲ್ಲ ಮಾಡಿ ಸೊ ಹೇರ್ ಕೇರ್ ಎಲ್ಲ ಮಾಡ್ಕೊಬಿಡ್ಬೇಕು ಇವತ್ತು ಅಂತ. ಏನು ಒಂದು ಎಷ್ಟು ಒಂದು ವಾರ ಆಯ್ತು ನಾವು ಕರೆಕ್ಟಾಗಿ ನನ್ನ ತಲೆಗೆ ಎಣ್ಣೆ ಹಾಕಿ, ಕೂದಲೆಲ್ಲ ನನಗೆ ಫೀಲ್ ಆಗ್ತಿದೆ ಫುಲ್ಲು ಡ್ರೈ ಡ್ರೈ ಆಗಿಬಿಟ್ಟಿದೆ. ಬ್ಯಾಕ್ ಟು ಬ್ಯಾಕ್ ಹಾಗೆ ಎಣ್ಣೆ, ತಲೆಗೆ ಎಣ್ಣೆ ಇಲ್ದೇ ಸ್ನಾನ ಮಾಡಿ ಮಾಡಿ ನಾನು ಯೂಸಲಿ ಹಂಗೆ ಮಾಡೋಕ್ಕೆ ಹೋಗಲ್ಲ. ಸ್ವಲ್ಪನಾದರೂ ಸ್ನಾನಕ್ಕೆ ಮುಂಚೆ ಹೋಗ್ಬೇಕಾದ್ರೆ ಎಣ್ಣೆ ಹಾಕ್ಕೊಂಡು ಸ್ನಾನ ಮಾಡ್ತಾಯಿದ್ದೆ. ಈ ಸಲ ಫುಲ್ಲು ಕಂಪ್ಲೀಟಾಗಿ ಹಾಗೆ ಹಾಗೆ ಹೋಗಿ ಹೋಗಿ ಕೂದಲು ಫುಲ್ಲು ಡ್ರೈ ಆಗಿಬಿಟ್ಟಿದೆ. ಆ ಥರ ಮಾಡಿದರೆ ಎಣ್ಣೆ ಇಲ್ದೇ ಸ್ನಾನ ಮಾಡಿದರೆ ಕೂದಲು ಪೊರ್ಕೆ ಥರ ಆಗ್ಬಿಟ್ಟಿದೆ. ಸೇಮ್ ನನಗೆ ಇವಾಗ ಅದು ಫೀಲ್ ಆಗ್ತಾಯಿದೆ, ಫುಲ್ಲು ಪೊರ್ಕೆ ಕಡ್ಡಿ ಥರ ಆಗ್ಬಿಟ್ಟಿದೆ ಫುಲ್. ಹಾಗೆಯೇ ನಾನಿವತ್ತು ನಿಮಗೊಂದು ಪ್ರಾಡಕ್ಟ್ ತೋರಿಸ್ಬೇಕು. ಬಿಗ್ ಬಿಲಿಯನ್ ಡೇಯಲ್ಲಿ ನಾನೊಂದು ಗುಡ್ ಆಫರಲ್ಲಿ ಒಂದು ಪ್ರಾಡಕ್ಟ್ನ ಪರ್ಚೇಸ್ ಮಾಡಿದ್ದೀನಿ. ಬನ್ನಿ, ಮನೆ ಕಿಚನ್ಗೆ ಯೂಸ್ ಆಗೋವಂಥದ್ದು ಏನು ಅಂತ ತೋರಿಸ್ತೀನಿ. ಇದು ನಿನ್ನೆ ಬಂತು ನಮ್ಮ ಮನೆಗೆ, ನೋಡಿದ್ರೆ ಗೊತ್ತಾದರೆ ಬೈತಾರೆ ಅಂದ್ಬಿಟ್ಟು ದಿವಾನಡಿ ಬಚ್ಚಿಟ್ಬಿಟ್ಟಿದೆ. ನಮ್ಮ ಮನೆಯ ಮೇಲೆ ಎಷ್ಟು ಆನ್ಲೈನ್ ಶಾಪಿಂಗ್ ಮಾಡ್ತೀಯ ಅಂತ ಬೈತಾರೆ, ಹಾಗಾಗಿ ಅವ್ರಿಗೆ ತೋರಿಸಿರ್ಲಿಲ್ಲ, ಅವ್ರಿಗೆ ಗೊತ್ತಾಗಬಾರ್ದು ಅಂದ್ಬಿಟ್ಟು ಒಳಗಡೆ ಬಚ್ಚಿಟ್ಟಿದೆ. ಸೊ ಬನ್ನಿ ತೋರಿಸ್ತೀನಿ ಏನು ಪರ್ಚೇಸ್ ಮಾಡಿದ್ದೀನಿ ಅಂತ. ಗ್ರೀನ್ ಚೆಫಿಂದ ಸೊ ನಾನು ಸ್ಟೀಲ್ ಕುಕ್ಕರ್ಗಳನ್ನ ಕಾಂಬೋ ಆಫರಲ್ಲಿ ಪರ್ಚೇಸ್ ಮಾಡಿದ್ದೀನಿ. ಸೊ ತುಂಬ ದಿನದಿಂದ ನನಗೆ ಸ್ಟೀಲ್ ಕುಕ್ಕರ್ಸ್ಗಳನ್ನ ತೊಗೋಬೇಕು ಅಂತ ಇತ್ತು. ನಮ್ಮನೆ ಒಂದೇ ಸ್ಟೀಲ್ ಕುಕ್ಕರ್ ಇರೋದು, ಒಂದು ಬಂದ್ಬಿಟ್ಟು ಒಂಥರ ಬ್ಲ್ಯಾಕ್ ಕಲರ್ ಬರುತ್ತಲ್ಲ ಆ ಥರದ್ದು ಒಂದು ಕುಕ್ಕರ್ ಇದೆ. ಅದು ಬಿಟ್ಟರೆ ಇನ್ನೆಲ್ಲ ಸಿಲ್ವರ್ ಕುಕ್ಕರೇ ನಾನು ಯೂಸ್ ಮಾಡ್ತಾ ಇದ್ದಿದ್ದು. ಸೊ ಇದನ್ನು ತುಂಬ ದಿನದಿಂದ ನಾನು ಕಾರ್ಟ್ ಹಾಕಿ ಇಟ್ಕೊಂಡಿದ್ದೆ ತೊಗೊಬೇಕು ಅಂತ. ಫೈನಲಿ ಆಫರ್ ಕೂಡ ತುಂಬ ಚೆನ್ನಾಗಿ ಇತ್ತು. ಸೊ ಹಾಗಾಗಿ ಈ ಕುಕ್ಕರ್ನ ಬೈ ಮಾಡಿದೆ. 3 ಕುಕ್ಕರು ಕಾಂಬೋ ಆಫರಲ್ಲಿ ನನಗೆ 1700 ರುಪೀಸ್ಗೆ ಸಿಕ್ತು. ಸೊ ಇವಾಗೆಲ್ಲ ರೇಟ್ ಜಾಸ್ತಿ ಆಗಿಬಿಟ್ಟಿದೆ ಬಿಡಿ, ಇದು ಇವಾಗೆಲ್ಲ 3500 ಆಗಿದೆ. ಬಟ್ ನಂಗೆ ಮಾತ್ರ ಸೊ 1700ಗೆ ಸಿಕ್ತು. ಇದು 5 ಲೀಟರ್ ಕುಕ್ಕರು, ಎಷ್ಟು ವೆಯ್ಟ್ ಇದೆ ಅಂದರೆ ತುಂಬ ಚೆನ್ನಾಗಿದೆ. ತಳನೂ ನೋಡಿ ಅಷ್ಟು ಗಟ್ಟಿಯಾಗಿದೆ, ತಳ ಹತ್ತಲ್ಲ ಅಂದ್ಕೊತೀನಿ. ತುಂಬ ಚೆನ್ನಾಗಿದೆ ಕುಕ್ಕರು. ನನಗೆ ಅಂತೂ ಎಷ್ಟು ಇದನ್ನು ಬೈ ಮಾಡಿದಾಗ ಸಖತ್ ಖುಷಿ ಆಯಿತು ನೋಡಿದ ತಕ್ಷಣವೇ ಪ್ರಾಡಕ್ಟು. ನೈಟ್ ಬಂತು. ಇದು ಒಂದು 3 ಲೀಟರ್ ಕುಕ್ಕರ್, ರೈಸ್ ಏನಾದರೂ ಮಾಡ್ಕೊಳಕ್ಕೆ ಯೂಸ್ ಆಗುತ್ತೆ.
ಇನ್ನೊಂದು ಬಂದ್ಬಿಟ್ಟು 2 ಲೀಟರ್ ಕುಕ್ಕರ್, ಟಾಣಿ ಕುಕ್ಕರ್. ಇದೇ ನಮ್ಮನೆ ಚಿಕ್ಕ ಕುಕ್ಕರು. ಸೊ 3 ಲೀಟರ್ದು ನಮ್ಮನೆ ಯಾವುದೂ ಇರಲಿಲ್ಲ. ಸೊ ಇದು ಕೂಡ ಯೂಸ್ ಆಗುತ್ತೆ. ನಮ್ಮನೆ ಎಲ್ಲ 5 ಲೀಟರ್ಸು, 7 ಲೀಟರ್ಸು, 10 ಲೀಟರ್ಸು ಈ ಥರ ಇತ್ತು.
20.
ಹಾಂ, 20.
ಐತೆ ಮೇಲೆ.
10 ಲೀಟರ್ ಅದು. ಸೊ ಇದು ಬಂದ್ಬಿಟ್ಟು ಇನ್ನೂ ನಾನು ಯಾವುದೂ ಫಿಕ್ಸ್ ಮಾಡಿಲ್ಲ. ಬಂದ ತಕ್ಷಣವೇ ಅದು ದಿವಾನ ಅಡಿ ಹಾಕಿಟ್ಬಿಟ್ಟಿದೆ. ಅದೆಲ್ಲ ಹ್ಯಾಂಡಲ್ಸ್ ಎಲ್ಲ ಇಲ್ಲೇ ಕೊಟ್ಟಿದ್ದಾರೆ. ಸೊ ನೀವು ಬಂದಮೇಲೆ ಅದನ್ನೆಲ್ಲ ಫಿಟ್ ಮಾಡ್ಕೋಬೇಕು. ತೋರಿಸ್ಬಿಟ್ಟು ಹೇಳಿದ್ದೀನಿ ಬೆಳಗ್ಗೆ, ಕುಕ್ಕರಲ್ಲಿ ಚೆನ್ನಾಗಿ ಆಫರಲ್ಲಿ ಸಿಕ್ಕಿದೆ, ಬಟ್ ತೋರಿಸಿಲ್ಲ, ಬುಕ್ ಮಾಡಿದೆ ಅಂತ ಹೇಳಿದ್ದೀನಿ ಅಷ್ಟೇ. ಸೊ ಇದು 3 ಕುಕ್ಕರ್ ಎಷ್ಟು ವೆಯ್ಟ್ ಇದೆ ಗೊತ್ತಾ? ತುಂಬಾ ಚೆನ್ನಾಗಿದೆ ಕುಕ್ಕರು, ವರ್ತ್ ಬೈಯಿಂಗ್ ಅಂತ ಅನಿಸುತ್ತೆ. ಸೊ ಇಷ್ಟು ಕಮ್ಮಿಗೆ. ಬ್ರ್ಯಾಂಡ್ ಬಂದ್ಬಿಟ್ಟು ಗ್ರೀಚ್ ಆಫ್ ಪರ್ಲ್. ವೆಯ್ಟ್ ಎಲ್ಲ ತುಂಬ ಚೆನ್ನಾಗಿದೆ. ಮತ್ತು ಏನಂದರೆ ಕ್ಯಾಪ್ ಬಂದ್ಬಿಟ್ಟು ಮೇ ಬಿ ಒಂದಕ್ಕೆ 2 in 1 use ಮಾಡ್ಕೊಬೋದೇನೋ. 5 ಲೀಟರ್ಸ್ ಒಂದಕ್ಕೆ ಈ ಥರ ಕ್ಯಾಪ್ ಕೊಟ್ಟಿದ್ದಾರೆ. ಅದು ಬಿಟ್ಟರೆ ಇನ್ನು ಎರಡಕ್ಕೂ ಇದೇ ಯೂಸ್ ಆಗ್ಬೋದೇನೋ. ಸೇಮ್ ಎರಡಕ್ಕೂ ಒಂದೇ ಕ್ಯಾಪ್ನ ಕೊಟ್ಟಿದ್ದಾರೆ. ಸೊ ಇದನ್ನು ನಿಮಗೆ ತೋರಿಸೋಣ ಅಂದ್ಕೊಂಡು, ನನಗೆ ಅಂತಲೂ ಸಖತ್ ಇಷ್ಟ ಆಯಿತು ಈ ಪ್ರಾಡಕ್ಟು. ಸೊ ನೀವು ಕಾರ್ಟಲ್ಲಿ ಹಾಕಿ ಇಟ್ಕೊಳ್ಳಿ, ನೋಡಿ, ಒಳ್ಳೆ ಆಫರ್ ಬಂದಾಗ ಬೈ ಮಾಡಿಬಿಡಿ. ಸೊ ನಾನು ಇದನ್ನು ಇಷ್ಟ ಆಗಿ ತುಂಬ ದಿನದಿಂದ ಕಾರ್ಟಲ್ಲಿ ಇಟ್ಕೊಂಡಿದ್ದೆ. ಫೈನಲಿ ಒಳ್ಳೆ ಪ್ರೈಸ್ ಬಂತು. ಸೊ ತಕ್ಕಂತೆ ಬುಕ್ ಮಾಡಿಬಿಟ್ಟು. ಹಾಗೆ ಬಿಗ್ ಬಿಲಿಯನ್ ಡೇಗೆ ಇದು 1 or 2 days ಮಾತ್ರನೇ 1500 ಮತ್ತು 1700ಗೆ ಬಿಟ್ಟಿದ್ದು. ಅದಾದಮೇಲೆ 3000 ಮೇಲೇ ಇದೆ ಅಮೌಂಟು. ಸೊ ನಾನು 1500 ಇದ್ದಾಗ ನೋಡಿಲ್ಲ. ನನ್ನ ಫ್ರೆಂಡ್ ಹೇಳಿ 1500ಗೂ ಬಿಟ್ಟಿದ್ರು ಅಂತ. ನಂಗೆ ಗೊತ್ತಿಲ್ಲ, ನಾನು ನೋಡಿರಲಿಲ್ಲ. ನಾನು ನೋಡಿದ್ದೀನ 1700 ಇತ್ತು, ಹಾಗೆ ಬುಕ್ ಮಾಡ್ಕೊಂಬಿಟ್ಟೆ. ಬನ್ನಿ ಇವಾಗ ಸ್ವಲ್ಪ ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ. ಇದು ಹಾಂ.
ನನಗೂ. ನನಗೆ.
ಹ್ಞೂ, ಹಿಂಗೆ ಮಾಡೋಣ. ನಮ್ಮ ಮನೆ ಬರೋವರೆಗೂ ಇದಿಲ್ಲೇ ಬಚ್ಚಿಟ್ಟಿರ್ತೀನಿ, ಯಾಕೆಂದರೆ ಇದನ್ನ ಅಮೌಂಟ್ ನಮ್ಮ ಮನೆ ಇನ್ನೂ ಕೊಡ್ಬೇಕು ನನಗೆ. ಕೊಟ್ಟಾದ್ಮೇಲೆ ಇದನ್ನು ತೋರ್ಸೋದು ಅಷ್ಟೇ. ಹೆಣ್ಮಕ್ಳೆಲ್ಲ ಹಿಂಗೇನೆ. ಸೊ ಏನೇ ಹೊಸ ಪ್ರಾಡಕ್ಟ್ ತೊಗೊಂಡ್ರು ಎತ್ತಿಟ್ಬಿಟ್ಟು, ಸೊ ಆಮೇಲೆ ಹಸ್ಬೆಂಡ್ ಆ ಪ್ರಾಡಕ್ಟ್ ದುಡ್ಡು ಕೊಟ್ಟಾದ್ಮೇಲೆ ಆ ಪ್ರಾಡಕ್ಟನ್ನ ತೋರಿಸೋದು. ನಾನು ಕೂಡ ಹಾಗೆ ಮಾಡ್ತೀನಿ. ಹೇರ್ ಪ್ಯಾಕಿಗೆ ಅಂತ ನೋಡಿ ಇಲ್ಲಿ ಏನೇನೆಲ್ಲ ನೆನೆಸಿಟ್ಟಿದೆ ಅಂತ. ಸೊ ಇದು ಹೆಸರುಬೇಳೆ, ಹಾಗೇನೆ ಸ್ವಲ್ಪ ಉದ್ದಿನ ಬೇಳೆ, ಹಾಗೆ ಮುಂದೆ ಬಾ. ಸೊ ಫ್ಲ್ಯಾಕ್ಸ್ ಸೀಡ್ಸು ಇದನ್ನೆಲ್ಲ ಚೆನ್ನಾಗಿ ನೆನೆಸಿಟ್ಟಿದೆ. ಓವರ್ ನೈಟ್ ಚೆನ್ನಾಗಿ ನೆಂದಿದೆ. ಇವಾಗ ಇದನ್ನು ರುಬ್ಕೊಳ್ಳೋಣ. ಇದೇನಂದರೆ ಹೇರ್ ಗ್ರೋತ್ಗೂ ತುಂಬ ಹೆಲ್ಪ್ ಆಗುತ್ತೆ. ಎಸ್ಪೆಷಲಿ ಹೇರ್ ಡ್ಯಾಂಡ್ರಫ್ ಏನಾದರೂ ಇದ್ದರೆ ಡ್ಯಾಂಡ್ರಫ್ ಎಲ್ಲ ಕ್ಲಿಯರ್ ಆಗುತ್ತೆ. ಹಾಗೆಯೇ ಹೇರ್ ಕೂಡ ಸಾಫ್ಟ್ ಆ್ಯಂಡ್ ಶೈನಿ ಆಗುತ್ತೆ. ನೀವು ನೋಡ್ಬೋದು, ನಾನು ತುಂಬ ಹೇರ್ ಪ್ಯಾಕ್ಸ್ಗಳನ್ನ ಯೂಸ್ ಮಾಡ್ತಾ ಇರ್ತೀನಿ ರೆಗ್ಯುಲರ್ ಆಗಿ. ನಾನು ಅಂಗಡೀಲಿ ಸಿಗೋ ಪ್ರಾಡಕ್ಟ್ಗಿಂತ ಮನೇಲೇ ಜಾಸ್ತಿ ಈ ಥರ ಹೋಮ್ ರೆಮಿಡೀಸ್ಗಳನ್ನ ಮಾಡ್ಕೊಂಡು ಯೂಸ್ ಮಾಡ್ತಾ ಇರ್ತೀನಿ. ಸೊ ಹಾಗೆಯೇ ಇವತ್ತು ಕೂಡ ಒಂದು ಹೇರ್ ಪ್ಯಾಕ್ನ ಮಾಡ್ತಾ ಇದ್ದೀನಿ. ಸೊ ಇದನ್ನು ನಾನು ಒಂದು 4-5 ಟೈಮ್ಸ್ ಮಾಡಿದ್ರೆ ತುಂಬ ಚೆನ್ನಾಗಿದೆ. ಸೊ ಇದನ್ನು ನಾನು ಒಂದು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದಿದ್ದು. ಸೊ ಅವಾಗಿಂದ ಮಾಡ್ಕೊತಾ ಇದ್ದೀನಿ, ತುಂಬ ಚೆನ್ನಾಗಿದೆ. ಇನ್ನು ಫ್ಲಾಕ್ಸೀಡ್ ಜೆಲ್ಲು ಹೇರ್ನ ಸ್ಮೂತ್ ಮಾಡೋಕ್ಕೆ, ಸ್ಟ್ರೈಟನ್ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಇನ್ನು ನಮ್ಮ ಏನು ಇದಕ್ಕೆ ಒಂದು ಸೆಕೆಂಡ್ ಮರ್ತೋಗ್ಬಿಡುತ್ತೆ ಇದ್ರದ್ದು ಕಾಳು ಹೆಸರು. ಮೆಂತ್ಯ. ಮೆಂತ್ಯ ಬಂದ್ಬಿಟ್ಟು ಹೇರ್ ಗ್ರೋತ್ನ ಇಂಪ್ರೂವ್ ಮಾಡುತ್ತೆ, ಹಾಗೆ ಡ್ಯಾಂಡ್ರಫ್ನ ಕಂಟ್ರೋಲ್ ಮಾಡಿ ಫ್ರೀಸಿ ಹೇರ್ನ ಕಂಟ್ರೋಲ್ ಮಾಡುತ್ತೆ, ಡ್ರೈನೆಸ್ನ. ಸೊ ಹೆಸರು ಬೇಳೆನೂ ಅಷ್ಟೇ, ಕೂದಲನ್ನ ಸಾಫ್ಟ್ ಆ್ಯಂಡ್ ಶೈನಿ ಮಾಡೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇವಾಗ ಇದನ್ನು ಚೆನ್ನಾಗಿ ಹೇರ್ ಪ್ಯಾಕ್ ರೆಡಿ ಆಯಿತು. ಸೊ ಎಲ್ಲ ರುಬ್ಕೊಂಡಿದ್ದೀನಿ. ಇದನ್ನ ಇವಾಗ ಕೂದಲಿಗೆ ಹಚ್ಕೊಳ್ಳೋಣ ಬನ್ನಿ. ಇವತ್ತು ಬಿಸಿಲು ಅಷ್ಟೊಂದಿಲ್ಲ, ಬಿಸಿಲಲ್ಲೇ ಹಾಕೊಬೇಕಾಗಿತ್ತು. ಮಧ್ಯಾಹ್ನ ಬೇರೆ ನಾನು ಬೇರೆ ನಿದ್ದೆ ಹೊಡೆದಿದ್ದೀನಿ ಚೆನ್ನಾಗಿ. ಸೊ ಇವಾಗ ಹಾಕೊತಾ ಇದ್ದೀನಿ. ಇದೇನೊಂದು 1 ಅವರ್ ಬಿಟ್ಟರೆ ಸಾಕು. ಇವಾಗ ಹೆಂಗೋ ಹಚ್ಕೊಬಿಡ್ತೀವಿ ಚೆನ್ನಾಗಿ.
ಬ್ಯೂಟಿ.
ಏನು ಗೊತ್ತಾ? ಹಾಯ್ ರುತಿ,
ಋತ್ವಿಕಾ, ವೃತ್ತಿ ಬೆಸ್ಟ್ ಫ್ರೆಂಡು.
ಯಾರು ಬೇಕು ಮಗ್ನೆ?
ಆ ಥರಕ್ಕೆ.
ಯಾರು ಬೇಕು ಹಾಕೋದಕ್ಕೆ?
ಇವರು.
ವೃದ್ಧಿನಾ?
ಅವಳು ಮಲ್ಕೊಂಡಿದ್ದಾಳೆ.
ವೃದ್ಧಿ ಮಲ್ಕೊಬಿಟ್ಟವಳೆ,
ನೀನು. ಬೋಸಿ.
ಬಾಸುನು ಮಲ್ಕೊಬಿಟ್ಟವನು.
ಜೊತೆ ಆತಲ್ಲ.
ಅವನು ವಿಡಿಯೋ ಮಾಡಕ್ ಬಿಡಲ್ಲ ಅಂದ್ಬಿಟ್ಟು ನಾನೇ ನಿದ್ದೆ ಮಾಡಿಸ್ಬಿಟ್ಟಿದ್ದೀನಿ.
ಅವ್ರ ಅತ್ತೆ ಮನೇಲಿ ಮಲ್ಕೊಂಡಿದ್ದಾಳೆ.
ಅತ್ತೆ ಮನೇಲಿ ಪಚಂಡವ್ರು ಅವರು ಇಬ್ರು.
ನಿಮ್ಮ ಅಕ್ಕ ಎಲ್ಲಿ?
ಇದನ್ನ ಏನಂದ್ರೆ ಪ್ಯಾಕ್ನ ರೆಡಿ ಮಾಡಿಟ್ಕೊಂಡು ಒಂದ್ ವಾರ 15 ದಿನ ಇಟ್ಕೋಬೋದು.
ನಮ್ಮಕ್ಕ ಹೊಸ ತೊಟ್ಟೋಳೆ.
ಸೊ ನೀವು ವೀಕ್ಲಿ ಒಂದು 2 ಟೈಮ್ಸ್ ಯೂಸ್ ಮಾಡ್ತೀನಿ ಅಂದ್ರೆ ಮಾಡ್ಕೋಬೋದು. ಮತ್ತೆ ಇನ್ನ ಏನು ಗೊತ್ತಾ, ಇದನ್ನ ಹೇರ್ ಪ್ಯಾಕ್ನ ಹಾಕೊಂಡ್ಬಿಡ್ಬೋದು. ವಾಶ್ ಮಾಡೋದೇ ಒಂದು ಸ್ವಲ್ಪ ಪ್ರಾಬ್ಲಮ್, ಇದು ಸ್ವಲ್ಪ ನೀರು ಜಾಸ್ತಿ ಹೋಗುತ್ತೆ. ಹೇಗಿದೆ ವೃದ್ಧಿ? ಮಾಸ್ಕ್ ತರ ಇದೆಯಾ? ಇಲ್ಲಿ ನಾನು ಫೇಸ್ನ ಕ್ಲೆನ್ಸ್ ಮಾಡ್ಕೊಳ್ಳೋದಕ್ಕೆ ಹಸಿ ಹಾಲು ತೊಗೊಂಡಿದ್ದೀನಿ. ಸೊ ಅದ್ರ ಜೊತೆಗೆ ಸ್ವಲ್ಪ ಕಾಟನ್ ತೊಗೊಂಡಿದ್ದೀನಿ. ಸೊ ಬನ್ನಿ ಇವಾಗ ಫೇಸ್ನ ಕ್ಲೆನ್ಸ್ ಮಾಡ್ಕೊಳ್ಳೋಣ. ಕ್ಲೆನ್ಸ್ ಮಾಡೋಕ್ಕಿಂತ ಮುಖನ ನೀಟಾಗಿ ಒಂದ್ಸಲ ವಾಶ್ ಮಾಡ್ಕೊಳ್ಳಿ. ಸೊ ವಾಶ್ ಮಾಡಿಕೊಂಡು ಆಮೇಲೆ ಈ ಥರ ಲೈಕ್ ಮಿಲ್ಕಲ್ಲಿ ನೀಟಾಗಿ ಕ್ಲೆನ್ಸ್ ಮಾಡ್ಕೊಳ್ಳಿ. ನಾನಿವತ್ತು ಹೋಮ್ ರೆಮಿಡಿಯಿಂದ ಮಾಡ್ತಾ ಇರೋದು ಫೇಸ್ ಪ್ಯಾಕ್, ಅಂದರೆ ಫೇಶಿಯಲ್ ತೋರಿಸ್ತಾ ಇರೋದ್ರಿಂದ. ಸೊ ನಾನೆಲ್ಲ ಮನೇಲಿ ಅಂದರೆ ನಮ್ಮ ಕಿಚನಲ್ಲಿ ನಾವು ಏನೇನು ಯೂಸ್ ಮಾಡ್ತೀವಿ ಅದನ್ನೇ ಯೂಸ್ ಮಾಡಿಕೊಂಡು ನಾನು ಇವಾಗ ಫೇಶಿಯಲ್ನ ಮಾಡ್ಕೊತಾ ಇರೋದು. ಒಂದು ಸಿಂಪಲ್ ಫೇಶಿಯಲ್, ಬಟ್ ಒಳ್ಳೆ ರಿಸಲ್ಟ್ ಸಿಗುತ್ತೆ.
ಅದನ್ನ ಏನಂತ ಕರೀತಾಳೆ ಅಲ್ಲಮ್ಮ? Kitchen facial.
<laughs> ನಮ್ಮ ಕ್ಯೂಟಿ ಹೆಸರಿಟ್ಟಾಯ್ತು ಕಿಚನ್ ಫೇಶಿಯಲ್ ಅಂತ. ಸೊ ಇವಾಗ ಫೇಸು ಫುಲ್ ಕ್ಲೆನ್ಸ್ ಆಗಿದೆ. ಸೊ ನೋಡ್ತಾ ಇರ್ಬೋದು ನನ್ನ ಕಾಟನ್ <laughs> ಯಾವ ಸ್ಟೇಜಿಗೆ ಬಂದಿದೆ ಅಂತ. ಆದರೆ ನಾನು ಫೇಸ್ ವಾಶ್ ಮಾಡಿದ್ದೀನಿ. ಸೊ ಇವಾಗ ನಾನು ಸ್ಕ್ರಬ್ನ ರೆಡಿ ಮಾಡ್ಕೊತೀನಿ. ಬನ್ನಿ ಯಾವ ರೀತಿ ರೆಡಿ ಮಾಡಿಸ್ತೀನಿ ಅಂತ ತೋರಿಸ್ತೀನಿ.
ಸೊ ಸ್ಕ್ರಬ್ ಮಾಡ್ಕೊಳ್ಳೋದಕ್ಕೆ ನಾನು ಮೇಯ್ನಾಗಿ ಯೂಸ್ ಮಾಡ್ತಾಯಿದ್ದು ಕಾಫಿ ಪುಡಿ. ಒಂದು ಸನ್ರೈಸ್ ಒಂದು ಕಾಫಿ ಪುಡಿ 2 ರುಪೀಸ್ ಪಾಕೆಟ್ ಯೂಸ್ ಮಾಡಿದ್ದೀನಿ. ಸೊ ಅದ್ರ ಜೊತೆಗೆ ನ್ಯಾಚುರಲ್ ಆಗಿ ಸ್ಕ್ರಬ್ ಮಾಡೋ ಅಂಥದ್ದು ಶುಗರ್. ಸೊ ಶುಗರ್ನ 1 ಟೇಬಲ್ ಸ್ಪೂನ್ ಅಷ್ಟು ಹಾಕೊತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇವಾಗ ಈ ಥರ ಒಂದು ಟೊಮೊಟೊ ಸ್ಲೈಸ್ನ ತಗೊಂಡು ಸೊ ಟೊಮೊಟೊನ ಇದರಲ್ಲಿ ಡಿಪ್ ಮಾಡಿಬಿಟ್ಟು ಸ್ಕ್ರಬ್ ಮಾಡ್ಕೊಳ್ಳೋಣ ಬನ್ನಿ. ಈ ಥರ ಮಾಡೋದ್ರಿಂದ ಸ್ಕಿನ್ಗೆ ಗ್ಲೋ ಕೂಡ ಸಿಗುತ್ತೆ. ಹಾಗೆಯೇ ಸ್ಕಿನ್ನಲ್ಲಿರೋ ಟ್ಯಾನ್ ಎಲ್ಲ ರಿಮೂವ್ ಮಾಡಿ ಇನ್ಸ್ಟೆಂಟಾಗಿ ನಿಮ್ಮ ಸ್ಕಿನ್ ಗ್ಲೋ ಆಗುತ್ತೆ. ಸೊ ಇದನ್ನು ರೆಗ್ಯುಲರ್ ಆಗಿ ಮಾಡೋದ್ರಿಂದ ಸ್ಕಿನ್ನು ತುಂಬ ಶೈನಿಂಗ್ ಬರುತ್ತೆ, ಹಾಗೆಯೇ ಸ್ಕಿನ್ ಫೇರ್ ಆಗೋಕೆ ಕೂಡ ಹೆಲ್ಪ್ ಆಗುತ್ತೆ. ಎಕ್ಸ್ಪೆಷಲಿ ಟ್ಯಾನ್ ಅಂತೂ ತುಂಬ ಚೆನ್ನಾಗಿ ರಿಮೂವ್ ಮಾಡುತ್ತೆ coffee powder. So sugar natural scrub ಆಗಿ ವರ್ಕ್ ಮಾಡುತ್ತೆ. ಟೊಮೊಟೊನ ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಶುಗರ್ನ ನಿಮಗೆ ರಫ್ ಆಗಿ ರಬ್ ಮಾಡೋಕ್ಕೆ ಹೆಲ್ಪ್ ಮಾಡಲ್ಲ, ಇದು ಸಾಫ್ಟನ್ ಮಾಡುತ್ತೆ. ಹಾಗಾಗಿ ನಾನು ಟೊಮೊಟೊನ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಾಂದರೆ ನಾನು ಕೋಕೋನಟ್ ಮಿಲ್ಕು ಕೂಡ ಯೂಸ್ ಮಾಡ್ತೀನಿ. ಬಟ್ ಇದು ಟೊಮೊಟೊ ಸಾರಿ ಶುಗರ್ ಬಂದ್ಬಿಟ್ಟು ಸ್ವಲ್ಪ ರಫ್ ಆಗಿದೆ, ದಪ್ಪ ದಪ್ಪ ಹರಳುಗಳಿದೆ. ಹಾಗಾಗಿ ನಾನು ಇವಾಗ ಈ ಟೊಮೊಟೊನ ಯೂಸ್ ಮಾಡ್ತಾ ಇದ್ದೀನಿ.
ಇದನ್ನು ವೀಕ್ಲಿ 2 ಟೈಮ್ಸ್ ಮಾಡೋದ್ರಿಂದ ಫೇಸಲ್ಲಿರೋ white heads and black heads remove ಆಗಿ ಸ್ಕಿನ್ನ ಸ್ಮೂತ್ ಮಾಡೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇವಾಗ ಸ್ಕ್ರಬ್ ಆಯಿತು, ಬನ್ನಿ ಪ್ಯಾಕ್ನ ರೆಡಿ ಮಾಡ್ಕೊಳ್ಳೋಣ.
ಸೊ ಇಲ್ಲಿ ನಾನಿವಾಗ ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಫೇಸ್ ಪ್ಯಾಕಿಗೆ 1 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಯೂಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಮೊಸರನ್ನ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಆವಾಗಲೇ ಕಟ್ ಮಾಡಿದ್ದಲ್ಲ ಟೊಮೊಟೊ ಇತ್ತಲ್ಲ, ಸೊ ಟೊಮೊಟೊನ ಸ್ವಲ್ಪ ಹಿಂಡ್ಕೊತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಹನಿನ ಹಾಕ್ಕೊತಾ ಇದ್ದೀನಿ. ಇಷ್ಟನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಒಂದು ಕ್ರೀಮಿ ಕನ್ಸಿಸ್ಟೆನ್ಸಿ ಬರೋ ತನಕ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇದನ್ನು ಯೂಸ್ ಮಾಡೋದ್ರಿಂದ ಸ್ಕಿನ್ ಗ್ಲೋ ಆಗುತ್ತೆ. ಹಾಗೆಯೇ ನಾನೇನು ಹನಿ ಯೂಸ್ ಮಾಡಿದ್ದೀನಿ ಅದು ನ್ಯಾಚುರಲ್ ಆಗಿ ಸ್ಕಿನ್ಗೆ ಮಾಯ್ಶ್ಚರೈಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಕರ್ಡ್ ಅಂತೂ ಸ್ಕಿನ್ಗೆ ಮಾಯ್ಶ್ಚರೈಸ್ ಮಾಡಿ ಸ್ಕಿನ್ ಗ್ಲೋನ ಇಂಪ್ರೂವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸ್ಕಿನ್ ಟೋನ್ ಇರ್ಬೋದು, ಅಕ್ಕಿ ಹಿಟ್ಟು ಅಷ್ಟೇ ಸ್ಕಿನ್ ಟೋನ್ನ ಇಂಪ್ರೂವ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಎಕ್ಸ್ಪೆಷಲಿ ಟ್ಯಾನ್ನ ರೆಡ್ಯೂಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದನ್ನು ಹಾಕ್ಕೊಂಡು ಆಲ್ ಓವರ್ ಫೇಸ್, ನೆಕ್ ಎಲ್ಲ ಕವರ್ ಮಾಡಿ ಒಂದು ಡ್ರೈ ಆಗೋ ತನಕ ಬಿಟ್ಟರೆ ಸಾಕು. ಡ್ರೈ ಆದಮೇಲೆ ವಾಶ್ ಮಾಡಿಕೊಂಡು ಸೊ ಐಸ್ ಕ್ಯೂಬಿಂದ ರಬ್ ಮಾಡಿದರೆ ನಮ್ಮ ಹೋಮ್ ಮೇಡ್ ಫೇಶಿಯಲ್ <laughs> ಮಾಡ್ಕೊಂಡಿದ್ದಾಗುತ್ತೆ. ಮತ್ತು ಸ್ಕಿನ್ ರಿಸಲ್ಟ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು 30 ಮಿನಿಟ್ಸ್ನ ಸ್ಪೆಂಡ್ ಮಾಡಿದರೆ ನಮಗೋಸ್ಕರ ಯಾವಾಗಲಾದರೂ ಮಂತ್ಲಿ ಒನ್ ಟೈಮು, 15 ಡೇಸ್ಗೆ ಒಂದು ಟೈಮು, ಸೊ ಒಳ್ಳೆ ಸ್ಕಿನ್ನ ಇದು ಮಾಡ್ಕೊಬೋದು. ಅಲ್ಲಿ ಹೋಗಿ ಪಾರ್ಲರಲ್ಲಿ ಕುತ್ಕೊಂಡು ಅವ್ರಿಗೊಂದಷ್ಟು ದುಡ್ಡು ಕೊಟ್ಟು ಮಾಡಿಸ್ಕೊಳ್ಳೋದಕ್ಕಿಂತ, ಸೊ ಮಾಡ್ಕೊಳಕ್ಕಾಗಲ್ಲ ಅನ್ನೋರು ಓಕೆ ಮಾಡ್ಕೊಬೋದು ಅಲ್ಲಿ ಹೋಗಿ. ಸೊ ಎಲ್ಲ ಇದ್ದೂ ಟೈಮ್ ಇದ್ದು ಮನೇಲೇ ಮಾಡ್ಕೊಳ್ಳೋ ಅಂಥವ್ರು ಸೊ ಇದನ್ನೆಲ್ಲ ಟ್ರೈ ಮಾಡ್ಬೋದು. ಇದನ್ನೆಲ್ಲ ಮಾಡ್ಕೊಳಕ್ಕೆ ನಮ್ಗೆ ಇಷ್ಟ ಇಲ್ಲಪ್ಪ, ಮತ್ತು ಇದೆಲ್ಲ ರಿಸಲ್ಟಿಗೆ ವೆಯ್ಟ್ ಮಾಡೋಕ್ಕಾಗಲ್ಲ, ನಮಗೆ ಇಮ್ಮಿಡಿಯೇಟ್ ರಿಸಲ್ಟ್ ಬೇಕು ಅಂದರೆ ಸೊ ಆಬ್ವಿಯಸ್ಲಿ ನೀವು ಪಾರ್ಲರ್ಗಳಿಗೆ ಹೋಗಿ ಮಾಡಿಸ್ಕೊಬೋದು. ಇದೆಲ್ಲ ಏನಂದರೆ ಸ್ಕಿನ್ನ ಹಾಳು ಮಾಡಲ್ಲ, ಸ್ಕಿನ್ನ ಚೆನ್ನಾಗಿ ಮಾಡಿಕೊಂಡು ಲೇಟಾಗಿ ರಿಸಲ್ಟ್ ಕೊಟ್ಟರು ಒಳ್ಳೆ ರಿಸಲ್ಟ್ ಕೊಡುತ್ತೆ. ನಮ್ಮ ಕಿಚನಲ್ಲಿ ಸಿಗೋ ಎಲ್ಲ ಇಂಗ್ರೀಡಿಯೆಂಟ್ಸು ಅಷ್ಟೇ, ನಾನು ತುಂಬ ವರ್ಷಗಳಿಂದ ಯೂಸ್ ಮಾಡ್ತಾಯಿದ್ದೀನಿ. ಸೊ ಈ ಥರ ಫೇಶಿಯಲ್ನ ನಾನು ಆಲ್ಮೋಸ್ಟ್ ನನ್ನ ಮದುವೆಲಿ ಅನ್ಕೊತೀನಿ ನಾನು ಲಾಸ್ಟ್ ಫೇಶಿಯಲ್ನ ಮಾಡಿಸ್ಕೊಂಡಿದ್ದು ಪಾರ್ಲರಲ್ಲಿ. ಅದಾದಮೇಲೆ ನಾನು ಯಾವುದೇ ರೀತಿ ಫೇಶಿಯಲ್ನ ನಾನು ಹೋಗಿ ಮಾಡಿಸ್ಕೊಂಡಿಲ್ಲ. ಸೊ ಮನೆಯಲ್ಲೇ ಈ ಥರ ಕಿಚನಲ್ಲಿ ಸಿಗೋ ಕೆಲವು ನಾನು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ನಾನು ರೆಗ್ಯುಲರ್ ಆಗಿ ಮಂತ್ಲಿ ಒನ್ ಟೈಮ್ ಅಂತೂ ನಾನು ಫೇಶಿಯಲ್ ಎಲ್ಲ ಮಾಡ್ಕೊತಾ ಇರ್ತೀನಿ. ಸೊ ಇವಾಗ ನಾನು ಹಾಕ್ಕೊಂಡು ಕ್ಯೂಟಿಗೆ ಹಾಕಿಲ್ಲ ಅಂದರೆ ಕ್ಯೂಟಿ ನೋಡ್ತಾ ಇದ್ದಾರೆ, ಫುಲ್ ಬೇಜಾರು ಮಾಡ್ಕೊತಾರೆ. ಸೊ ಇದು ನ್ಯಾಚುರಲ್ ಆಗಿರೋದ್ರಿಂದ ಮಕ್ಕಳು ಕೂಡ ಯೂಸ್ ಮಾಡ್ಬೋದು. ಅವ್ರ ಸ್ಕಿನ್ಗೆ ನಾನು ಸ್ಕ್ರಬ್ ಎಲ್ಲ ಏನು ಮಾಡೋಕ್ಕೋಗಲ್ಲ. ಸೊ ಈ ಪ್ಯಾಕ್ನ ಅವ್ರ ಸ್ಕಿನ್ಗೂ ಹಾಕ್ತೀನಿ. ಫೇಸ್ ಎಲ್ಲ ಫುಲ್ ಹಾಕೊಂಡಾಯ್ತು ನೋಡಿ. ನನ್ನ ಜೊತೆ ಕ್ಯೂಟಿನು ಒಳ್ಳೆ ವೈಟ್ ಭೂತಗಳ ಥರ ಕಾಣಿಸ್ತಾ ಇದ್ದೀವಿ. ಸೊ ಅವ್ರಿಗೂ ಕೂಡ ಹಾಕಿದ್ದೀನಿ ಫೇಸಿಗೆಲ್ಲ. ಸೊ ಇದನ್ನು ಮಕ್ಕಳು ಕೂಡ ಯೂಸ್ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಹಾಗಾಗಿ ಕೊಟ್ಟಿದ್ದೀನಿ. ಇದನ್ನು ಡ್ರೈ ಆಗೋ ತನಕ ಬಿಡೋಣ, ಒಂದು 15 to 20 minutes ಬಿಟ್ಬಿಟ್ಟು ಆಮೇಲೆ ವಾಶ್ ಮಾಡಾದ್ಮೇಲೆ ತೋರಿಸ್ತೀನಿ ಹೇಗೆ ಬಂದಿರುತ್ತೆ ರಿಸಲ್ಟ್ ಅಂತ ನೀವೇ ನೋಡ್ಬೋದು. ಮಿರಾಕಲ್ ರಿಸಲ್ಟ್ ಅಂತೂ 100% ಇರುತ್ತೆ. ಕ್ಯೂಟಿ ಮತ್ತು ರುದ್ವಿಕಾ ಇಬ್ಬರೂ ಆಟ ಆಡ್ತಾ ಇದ್ದಾರೆ. ಸೊ ಏನು ಆಟ ಕ್ಯೂಟಿ ಅದು? ಹಾಂ, ಟೀಚರ್ ಟೀಚರ್. ಅಯ್ಯೋ, ವೃದ್ಧಿನೂ ಟೀಚರ್ ಟೀಚರ್, ಕ್ಯೂಟಿನೂ ಟೀಚರ್ ಟೀಚರ್ ಆಟ ಆಡ್ತಾ ಇದ್ದಾರೆ. ವೃದ್ಧಿ ಬಾಸು ಇಬ್ಬರು ಮಲ್ಕೊಂಡಿದ್ದಾರೆ. ಸೊ ವೃದ್ಧಿನ ಹುಡುಕೊಂಡು ರುದ್ವಿಕಾ ಬಂದಿದ್ರು ಆಟ ಆಡೋಕ್ಕೆ. ಇವಾಗ ಕ್ಯೂಟಿ ಜೊತೆ ಆಟ ಆಡ್ತಾವ್ರೆ. ರುದ್ವಿಕಾ, ಕ್ಯೂಟಿ ಹೆಂಗ್ ಕಾಣಿಸ್ತಾ ಇದ್ದಳಪ್ಪ? ಸೂಪರ್ ಆಗಿ ಕಾಣಿಸ್ತಾವಳ. ಬಬ್ಲಿ ಕಿಡ್. ಕ್ಯೂಟಿ ಯಾಕೆ ನಾರ್ಮಲ್ ಆಗಿ ಆಟ ಪರವಾಗಿಲ್ಲ, ಅದೇನಾಗಲ್ಲ, ಏನು ಪರವಾಗಿಲ್ಲ. ಬಟ್ಟೆಗಾದ್ರೆ ಇವಾಗ ಬಟ್ಟೆ ಏನು ಚೇಂಜ್ ಮಾಡೋದಿರ್ತಾರೆ ಬಿಡು.
ಪರವಾಗಿಲ್ಲ, ಇನ್ನೊಂದ್ಸಲ ಮಾಡ್ಕೊ, ಏನು ಪ್ರಾಬ್ಲಮ್ ಇಲ್ಲ. ಚೆನ್ನಾಗಿದೆ ವೃದ್ಧಿ? ಹಾಂ, ಹೇಗಿದೆ ಟೇಸ್ಟು? ಚೆನ್ನಾಗಿದ್ಯಾ? ವೃದ್ಧಿಗೆ ಕೇಸರಿ ಬಾತ್ ಕೊಟ್ಟಿದ್ದೆ ತಿನ್ನೋಕ್ಕೆ, ಚೆನ್ನಾಗಿದೆ ಅಂತ ಹೇಳ್ತಾಳೆ. ಹಸಿ ಬಂದ ನಿದ್ದೆ ಮುಗಿಸ್ಕೊಂಡು. ಬಸ್ಸು ನಿದ್ದೆ ಮಾಡಿದ್ದ ಮಗನೇ? ಹಾಂ, ಅತ್ತೆ ಮನೆ ನಿದ್ದೆ ಮಾಡಿರ್ಲಿಲ್ಲ, ಏನು ಒಪ್ಕೊಳ್ಳಲ್ಲ ಇವನು. ಇವಾಗ ನಿದ್ದೆ ಮಾಡ್ಬಿಟ್ಟು ಬಂದಾಗ ಇಲ್ಲ ನಾನು ನಿದ್ದೆ ಮಾಡಿಲ್ಲ ಅಂತ ಹೇಳ್ತಾರೆ.
ದಪ್ಪ ಬಂತು.
ಇವಾಗ ಎದ್ದಿದ್ದು ಬಂದಿದ್ದಾನೆ. ಆಲ್ಸೋ ಎಸ್ಕೇಪ್. ಹೇಗೆ ಕಾಣಿಸ್ತಾ ಇದೀವಿ ಬನ್ನಿ, ಹೇಗೆ ಕಾಣಿಸ್ತಾ ಇದೀವಿ? ಭೂತ. ಬೇಬಿ ಬೇಬಿ ಬೇಬಿನ ಚಿಕ್ಕದ್ರಲ್ಲಿ ರ್ಯಾಪ್ ಮಾಡಿಲ್ಲ, ಇವಾಗ ರ್ಯಾಪ್ ಮಾಡ್ತಾ ಇದ್ದೀನಿ. Baby boss, baby boss, baby. Oh, acting start ಬೇಬಿದು.
Baby ಕಾಲಾಡಮ್ಮ ಎಷ್ಟುದ್ದ ಐತಿ.
ಬೇಬಿಗೆ ಅದು ರ್ಯಾಪ್ ಸಾಕಾಗಲ್ಲ. ಇವಾಗ ಸ್ನಾನ ಎಲ್ಲ ಮುಗೀತು. ಸೊ ನನ್ನ ಹೇರ್ ನೋಡಿ, ಇನ್ನೂ ಡ್ರೈ ಆಗಿಲ್ಲ, ಡ್ರೈ ಆಗಬೇಕು, ಬಟ್ ಚೆನ್ನಾಗಾಗಿದೆ. ಸೊ ಹಾಗೆ ನನ್ನ ಸ್ಕಿನ್ ನೋಡಿ. ಸೊ ಏನಾದರೂ ಚೇಂಜಸ್ ನಿಮಗೆ ಕಾಣಿಸ್ತಾ ಇದೆಯಾ ಅಂತ. ಸ್ಕಿನ್ ಚೆನ್ನಾಗಾಗಿದೆ, ಸಾಫ್ಟ್ ಆಗಿದೆ. ಹಾಗೆಯೇ ನಾನು ಇನ್ನೂ ಕೂಡ ಏನೂ ಹಾಕಿಲ್ಲ, ನ್ಯಾಚುರಲ್ ಆಗಿರೋದಿದು. ಚೆನ್ನಾಗಾಗಿದೆ ಸ್ಕಿನ್ ಕೂಡ. ಹೇರು ಅದು ಅದ್ರದ್ದು ಇದೆಲ್ಲ ಇರುತ್ತಲ್ಲ, ಅದನ್ನು ಹೋಗ್ಸೋದು ಸ್ವಲ್ಪ ಕಷ್ಟ. ಸೊ ಒಣಗಿದ ಮೇಲೆ ಟವಲ್ ತೊಗೊಂಡು ನೀಟಾಗಿ ಒದ್ರಿದ್ರೆ ಹೋಗ್ಬಿಡುತ್ತೆ, ಅದೇನು ಪ್ರಾಬ್ಲಮ್ ಇಲ್ಲ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ಇವತ್ತಿನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆನೂ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನಾಳೆ ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye. Thank you for watching. Lots of love. Bye.